ಇದೀಗ ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಂಡ ಶ್ರೀ ಕಿರಣ್ ಜಟ್ಟಿ ಪಟ್ಗಾರ್ ಇವರ ಹೃದಯಾಂತರಾಳದ ಮಾತಿಗಾಗಿ ಈ ಸಮಯ.
ನಮ್ಮೂರಿನ ಗ್ರಾಮ ದೇವರನ್ನು ಸ್ಮರಿಸುತ್ತಾ ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ನನ್ನ ಬಂಧುಗಳೇ, ನಿಜವಾಗಿ ಹೇಳಬೇಕಂದ್ರೆ ತುಂಬ ಖುಷಿಯಾಗತ್ತೆ. ಎರಡು ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿಲಿ ಗೆಳೆಯರ ಬಳಗ ಅಂತ ಹುಟ್ಕೊಂಡಿತ್ತು. ಆವಾಗ ಸ್ಟಾರ್ಟಿಂಗಲ್ಲಿ ದೇವಗುಂಡಿ ಕನ್ನಡ ಶಾಲೆಯಲ್ಲಿ ನಾಟಕ ಸ್ಟಾರ್ಟ್ ಆಗಿತ್ತು. ಅದು ಫಸ್ಟ್ ನನ್ನ ನಾಟಕ ನೋಡಿದ್ದು. ಇದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಇದು ಇವಾಗ ನೋಡ್ತಿರುವಂಥ, ಇಲ್ಲಿ ಬಂದು ನಾಟಕ ಹೀಗೆ ಗೆಳೆಯರ ಬಳಗದ ನಾಟಕ ನೋಡ್ತಿರುವಂಥದ್ದು. ಈಗ ನಾಟಕ ಅಂತ ಹೇಳಿದರೆ ತುಂಬ ಕಷ್ಟ ಆಗತ್ತೆ. ಟ್ರಯಲ್ ಮಾಡಬೇಕು, ಪಾತ್ರ ಹಂಚಬೇಕು. ಕೆಲವೊಂದು ಕಡೆಗೆ ಊರಿನಲ್ಲಿ ನಾಟಕ ಮಾಡ್ತಾ ಇರ್ತಾರೆ, ಮೂರು ನಾಲ್ಕು ವರ್ಷ ಮಾಡ್ತಾರೆ, ಆನಂತರ ಕೆಲವೊಂದು ಕಡೆ ಬಂದಾಗೋದು ಇರುತ್ತೆ. ಆದರೆ ಗೆಳೆಯರ ಬಳಗದವರು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದಾರೆ. ತುಂಬ ಒಂದು ರೀತಿ ಹೆಮ್ಮೆಯ ವಿಷಯನೇ. ಇನ್ನೊಂದು ವಿಷಯ ಅಂತ ಹೇಳಬೇಕಂದ್ರೆ ಹೇಳಿದ್ರೆ, ನಾನಿರೋದು ಆರ್ಮಿ ಇವಾಗ ಅಕ್ಟೋಬರಲ್ಲಿ ರಿಟೈರ್ಡ್ ಆಗಿದ್ದು. ನಮ್ಮ ಯುವದಲ್ಲಿ ನಮ್ಮ ಭಾಗದಲ್ಲಿ ತುಂಬ ಯುವಕರಿದ್ದಾರೆ. ಈಗ ಕಾಲೇಜ್ ಹೋಡು ಹೋಗೋರು ಇರ್ಬೋದು, ಅದು ಪಿ ಯು ಸಿ ಅಥವಾ ಡಿಗ್ರಿ ಮುಗಿಸಿದವರು ಇರ್ಬೋದು. ತುಂಬ ಯುವಕರಿದ್ದಾರೆ. ಅವರು ಶ್ರಮ ಪಟ್ಟಿದ್ರೆ ಈಗ ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು, ಏರ್ಫೋರ್ಸು ಅಂತ C R P F, Central Reserve Police Force, B S F, Border Security Force ಆಯ್ತು, ಅಂದರೆ ಜಿ ಆರ್ ಪಿ ಇದೆ, ಎಸ್ ಎಸ್ ಪಿ ಇದೆ, ನಾವು ಕನ್ನಡ ಪೊಲೀಸ್ ಇರ್ಬೋದು, ಆನಂತರ ಅಗ್ನಿಶಾಮಕದಳಿದೆ. ಯಾವುದಕ್ಕಾದ್ರೂ ನಾವು ಟ್ರೈ ಮಾಡ್ತಿರಬೇಕು. ಕೇವಲ ಅಂತೇಳಿದರೆ ನಾವು ಕಲಿಯೋದು ಪಿ ಯು ಸಿ ಆದ ಡಿಗ್ರಿ ಮಾಡಿ ಮುಗಿಸಿ ಆನಂತರ ಬಿಡೋದು ಅಥವಾ ಏನೊಂದಿಲ್ಲ, ಯಾವುದೊಂದು ಉದ್ಯೋಗ ಸೇರಿಕೊಳ್ಬೇಕು ನಮ್ಮ ಭಾಗದ ಯುವಕರು. ನಾವೀಗ ಉತ್ತರ ಭಾರತದ ಹೋಗೋದಾದ್ರೆ ಸ್ವಲ್ಪ ಅಕಸ್ಮಾತಿಗೆ ಪಂಜಾಬ್ ಆಗಲಿ, ರಾಜಸ್ಥಾನ ಆಗಲಿ, ಕೆಲವೊಂದು ಪ್ರದೇಶದಲ್ಲಿ ಅವ್ರ ಮನೆಯಲ್ಲಿ ಚಿಕ್ಕಪ್ಪ ಅಥವಾ ದೊಡ್ಡಪ್ಪನ ಮಗ, ನಾವು ಒಂದೊಂದು ಯೂನಿಟ್ ಅಂತ ಯೂನಿಟಲ್ಲಿ ಅವರು ಕುಟುಂಬದವರು ಇದ್ರೂ ಇರ್ಬೋದು. ನಾವೀಗ ಒಂದು ಕನಿಷ್ಠ ಒಂದು ಇಪ್ಪತ್ತು ವರ್ಷದಲ್ಲಿ ಈಗ ಒಂಬತ್ತರಿಂದ ಹತ್ತು ಪ್ಲೇಸಲ್ಲಿ ನಾನು ಡ್ಯೂಟಿ ಮಾಡಿದೆ. ಈಗ ಇಪ್ಪತ್ತು ವರ್ಷದಲ್ಲಿ ಆರು ವರ್ಷ ಅಂತ ಹೇಳಿದ್ರೆ ಜಮ್ಮು ಕಾಶ್ಮೀರ, ಫಸ್ಟು ಜಮ್ಮು ಕಾಶ್ಮೀರದ ಉಧಮ್ಪುರ್ ಮೂರು ವರ್ಷ, ಆನಂತರ ಲಡಾಖ್ ಮತ್ತು ಸಿಯಾಚಿನ್ನು ಎರಡು ಮುಕ್ಕಲ್ ಮೂರು ವರ್ಷ ಇದ್ದೆ. ಅಥವಾ ಬಾಕಿ ಪ್ಲೇಸಲ್ಲಿ ಡ್ಯೂಟಿ ಮಾಡಿದಾಗಲೂ ನಮ್ಮ ಇಲ್ಲಿ ಭಾಗದ ಯುವಕರಾಗಲಿ ಅಥವಾ ನಮ್ಮ ತಾಲೂಕಿನ ಯುವಕರಾಗಲಿ ಇನ್ನೂ ನನಗೂ ಸಿಕ್ಕಿಲ್ಲ. ತಾಲೂಕಾಗಲಿ ಬ ಈ ಭಾಗದ ಯುವಕರಲ್ಲಿ ತುಂಬ ಜನ ಇದ್ದಾರೆ, ಅಂದ್ರೆ ಅಷ್ಟು ವಿರಳ ಅಂತ ತುಂಬ ಅಂದ್ರೆ ತುಂಬ ಕಡಿಮೆ. ನಮ್ಮ ಭಾಗದ ಯುವಕರು ಈ ಒಂದು ಹೀಗೆ ಸೈನ್ಸ್ ಆಗಿರಲಿ ಏನೇ ಆಗಿರಲಿ ಆ ಒಂದು ತುಂಬ ಅವಕಾಶ ಇರುತ್ತೆ. ಈಗ ನಾವು ಸಾಮಾನ್ಯ ಸೈನಿಕರು ಹೋಗಿರ್ಬೋದು, ಆನಂತರ ಅದರಲ್ಲಿ ಎಕ್ಸಾಮ್ ಇರುತ್ತೆ. ಈ ಸೈನ್ಸ್ ಮಾಡಿದವರು ಹೋಗುತ್ತೆ second year sorry second class ಆಗಿರಲಿ ಫಸ್ಟ್ ಕ್ಲಾಸ್ ಆಗಿರಲಿ, ಆನಂತರ ಅವರು ಅಧಿಕಾರಿ ಆಗು ಟ್ರೈ ಮಾಡ್ಬೋದು. ನಮ್ಮ ಜೊತೆ ಇರುವವರು ತುಂಬ ಜನ ಅಧಿಕಾರಿ ಆಗದವರು ಇದ್ದಾರೆ. ಆ ರೀತಿ ಒಂದು ಹೇಳಲಿಕ್ಕೆ ಇಷ್ಟ ಅಷ್ಟೇ. ಈಗ ಸುಮ್ಮನೆ ಇದಕ್ಕಿಂತ ಅಲ್ಲಿ ಇಲ್ಲಿ ಕೆಲಸಕ್ಕಿಂತ ನಾವು ನಾನು ಪಿ ಯು ಸಿ ಮುಗಿದ ನಂತರ ಒಂದು ಎರಡು ವರ್ಷ ನಾನು ಒಂದು ಲೇಬರ್ ಕೆಲಸ ಮಾಡಿದವನೇ. ಈಗ ಒಂದು ಈಗ ನಾವು ನೋಡ್ತೀವಿ ಬೆಳಿಗ್ಗೆದ್ದು ನಮ್ಮ ಈ ಸೈಡ್ ಭಾಗದ ಯುವಕರು ಯಾರು ಏಳರಿಂದ ಏಳು ಗಂಟೆಗೆ ಏಳೋದು, ಕೆಲವರು ಎಂಟು ಒಂಬತ್ತು ಗಂಟೆಗೆ ಏಳೋದು. ನಾವು ಉತ್ತರ ಭಾರತದ ಹೋದರೆ ಪಂಜಾಬ್, ರಾಜಸ್ಥಾನ ಅಥವಾ ಮಧ್ಯಪ್ರದೇಶ ಆಗಲಿ, ಉತ್ತರ ಮತ್ತು ಬೇರೆ ಪ್ಲೇಸಿಗೆ ಹೋದ್ರೆ ಬೆಳಿಗ್ಗೆನೇ ನಾಲ್ಕರಿಂದ ನಾಲ್ಕುವರೆಗೆ ಅವರು ಜಿಮ್ ಮಾಡ್ತಾರೆ ಹರಿಯಾಣದಲ್ಲೆಲ್ಲ. ಆನಂತರ ವಾಕಿಂಗ್ ಮಾಡ್ತಾರೆ, ಜಾಗಿಂಗ್ ಮಾಡ್ತಾರೆ, ರನ್ನಿಂಗ್ ಮಾಡ್ತಾರೆ ಎಂಟರಿಂದ ಹತ್ತು ಕಿಲೋಮೀಟ್ರು. ನಮ್ಮ ಯುವ ಭಾಗದ ಯುವಕರೆಲ್ಲ ತುಂಬ ಕಡಿಮೆ ವ್ಯಾಯಾಮ ಅಂತ ಹೇಳೋದು. ನಾವು ಬೆಳಿಗ್ಗೆ ನೋಡಿದ್ರೆ ಯಾರೂ ಸಿಗೋದಿಲ್ಲ ಯುವಕರೆಲ್ಲ. ಇನ್ನೊಂದು ವಿಷಯ ಅಂತ ಹೇಳಿದರೆ, ಅನುಭವ ತುಂಬ ಇದೆ, ಹೇಳಲಿಕ್ಕೆ ಹೋದ್ರೆ ತುಂಬ ಹೊತ್ತಾಗತ್ತೆ. ಒಂದೆರಡು ಅನುಭವ ಹೇಳ್ತೀನಿ ಅಷ್ಟೇ. ನಮ್ಮದು ಆರ್ಮಿಗಾಗಲಿ ಏನಿರುತ್ತೆ, ನಮ್ಮ ಬಾಡಿ ಅಂತ ಹೇಳಿದ್ರೆ ಈಗ ರಾಜಸ್ಥಾನದ ಜೈಸಲ್ಮೇರ್ ಇದ್ದೆ ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೈದು ಮಾರ್ಚ್ ಏಳು ತಿಂಗಳು ಇದ್ದೆ. ಅಲ್ಲಿ ಕನಿಷ್ಠ ಅಂತ ಹೇಳಿದ್ರೆ ಐವತ್ತರಿಂದ ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಿಸಿಲು ಅಂತ ಹೇಳಿದ್ರೆ ದಿವಸಕ್ಕೆ ಮೂರಿಂದ ನಾಲ್ಕು ಬಾರಿ ಆದರೂ ಸ್ನಾನ ಮಾಡಬೇಕು. ಈಗ ಅದೇ ರೀತಿ ಎರಡು ಸಾವಿರದ ಹದಿನೆಂಟು ಜುಲೈಯಿಂದ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚು ಮೂರು ವರ್ಷ ತನಕ ಲಡಾಖ್ ಮತ್ತು ಸಿ ಎಚ್ ಎನ್ ಇದೆ. ಅಲ್ಲಿ ಮೈನಸ್ ನಲವತ್ತೆಂಟರಿಂದ ಐವತ್ತೊಂದು ಡಿಗ್ರಿವರೆಗೂ ಇರ್ತೈತೆ. ಈ ಬಾಡಿ ಯಾವ ರೀತಿ ಮೇಂಟೆನ್ಸ್ ಅದೇ ಪ್ಲಸ್ಸಲ್ಲಿ ಈಗ ಸೆಕೆಗಾಲದಲ್ಲೂ ಅದೇ ರೀತಿ ಬಾಡಿ ನಮ್ಮದು ಇದಾಗುತ್ತೆ. ಆನಂತರ ಮೈನಸಲ್ಲೂ ನಲವತ್ತೆಂಟರಿಂದ ಐವತ್ತು ಡಿಗ್ರಿಲೂ ಸೆಲ್ಸಿಯಸಲ್ಲೂ ಆ ರೀತಿ ನಮ್ಮದು ವರ್ಕ್ ಮಾಡಲೇಬೇಕು ಅಂತ ಪರಿಸ್ಥಿತಿ. ಯಾವ ರೀತಿ ಅಧಿಕಾರಿ ಹೇಗೆ ಹೇಳಿರ್ತಾರೆ ನಾವು ಅದು ಮಾಡಲೇಬೇಕು. ಕರ್ತವ್ಯ ಆಗಲಿ ನಾವು ಬೈಸ್ಕೊಂಡಾಗಲಿ ಹೇಳಿ ಅಥವಾ ನಾವು ನಮ್ಮದೇ ಕರ್ತವ್ಯ ಅಂತ ಹೇಳಿ ನಾವು ಮಾಡೋದು ಕೆಲಸ ಮಾಡೋದು ಇರುತ್ತೆ. ಇನ್ನೊಂದು ಘಟನೆ ಅಂತ ಹೇಳಿದ್ರೆ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆ ಎರಡು ಸಾವಿರದ ಹದಿನೈದು ಆಗಸ್ಟ್ ಎರಡು ಹನ್ನೆರಡರಿಂದ ಮಾರ್ಚ್ ಒಂದು ಎರಡು ಸಾವಿರದ ಹದಿನಾರು ಆರೂವರೆ ತಿಂಗಳೇ ಇದ್ದೆ ಆ ಒಂದು ದೇಶದಲ್ಲಿ. ಇಸ್ರೇಲ್ ಅಂತ ತುಂಬ ಸಣ್ಣ ದೇಶ. ಯಾಕೆಂದ್ರೆ ಈ ಘಟನೆ ನಡೀತು ಅಂತ ಹೇಳಿದರೆ ನಮ್ಮ ದೇಶಕ್ಕೆ ಆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ತುಂಬ ವ್ಯತ್ಯಾಸ ವ್ಯತ್ಯಾಸ ಇದೆ. ನಮ್ಮದಲ್ಲಿಂದ ಕನಿಷ್ಠ ಒಂದು ನೂರ ನಲವತ್ತರಿಂದ ನೂರ ನಲವತ್ತ್ಮೂರು ಕೋಟಿ ಜನಸಂಖ್ಯೆ ಇರ್ಬೋದು. ಆದರೆ ಇಸ್ರೇಲ್ ಅನ್ನೋದು ಕೇವಲ ತೊಂಬತ್ತೇಳರಿಂದ ತೊಂಬತ್ತೆಂಟು ಲಕ್ಷ ಜನಸಂಖ್ಯೆ ಅಷ್ಟೇ. ಆದರೂ ಅಷ್ಟೊಂದು ಅಂತ ಹೇಳಿದರೆ ಅವರು ಪ್ರತಿಯೊಬ್ಬರೂ ಈಗ ಎಜುಕೇಷನ್ ಆದ ನಂತರ ಹದಿನೆಂಟು ಹತ್ತೊಂಬತ್ತು ವರ್ಷ ಪಿ ಯು ಸಿ ಮುಗಿದ ನಂತರ ಅವ್ರಿಗೆ ಎರಡು ವರ್ಷ ಕಂಪಲ್ಸರಿ ಅಂದರೆ ಕಂಪಲ್ಸರಿ ಮಿಲಿಟ್ರಿ ಟ್ರೈನಿಂಗೇ. ಆನಂತರ ಅವರು ಬೇರೆ ಬೇರೆ ವರ್ಕ್ ಮಾಡಿದ್ರೂ ಅಡ್ಡಿಲ್ಲ. ಅಲ್ಲಿ ಪ್ರತಿಯೊಬ್ಬರು ಅಂತ ಹೇಳಿದರೆ ಹದಿನೆಂಟು ಇಪ್ಪತ್ತು ವರ್ಷ ನಂತರ ಆನಂತರ ಒಂದು ಅರವತ್ತರಿಂದ ಅರವತ್ತೈದು ವರ್ಷಗಳು ಪ್ರತಿಯೊಬ್ಬರಿಗೂ ಲೈಸೆನ್ಸು, ಪ್ರತಿಯೊಬ್ಬರು ಬಂದೂಕನ್ನು ಹಿಡ್ಕೊಂಡು ತಯಾರು ತಿರುಗಾಡಲೇಬೇಕು. ಯಾಕಂದ್ರೆ ಅಂಥ ಪರಿಸ್ಥಿತಿಯಲ್ಲಿ ಅನ್ ತಿರುಗಾಡಲಿಲ್ಲ ಅಂತ ಹೇಳಿದ್ರೆ I S I S ಆಗಿರ್ಬೋದು, ಹಮಾಸ್ ಆಗಿರ್ಬೋದು, ಯಾವ ಟೈಮ್ದಲ್ಲಿ ಯಾವ ರೀತಿ ದಾಳಿ ಆಗುತ್ತಂತೆ ಗೊತ್ತಾಗಲ್ಲ. ಯಾಕೆಂತ ಹೇಳಿದರೆ ನಾವು ಸೆಪ್ಟ ಅಕ್ಟೋಬರ್ದಲ್ಲಿ ಆದಂಥ ಘಟನೆ ನಮ್ಮ ಕ್ಯಾಂಪಸ್ಸಲ್ಲೇ ಬಂದು ಒಂದು I S ಎಸ್ನವರೊಂದು ಅಟ್ಯಾಕ್ ಮಾಡಿದರು. ನಮಗೆ ಗೊತ್ತಿಲ್ಲ, ಆದರೆ ಇಸ್ರೇಲ್ ತಂತ್ರಜ್ಞಾನಕ್ಕೆ ಇಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ ಅವ್ರು ಆನಂತರ ನಮ್ಮ ಕ್ಯಾಂಪಸ್ ಜಿನೋನಿ ಅಂತೇಳಿ ಕ್ಯಾಂಪ್ ಇತ್ತು, ಆ ಕ್ಯಾಂಪ್ಗೆ ನಾನು ಫೋನ್ ಮಾಡಿ ಹೇಳಿದ್ದಾರೆ ನಿಮ್ಮೊಬ್ಬರು ಯು ಎನ್ದವರು ವಿಷಯ ಯು ಎನ್ದವರು ಒಬ್ಬ ಸೈನಿಕನ ಗಾಯಾಳಾಗಿದೆ ಅಂತೇಳಿ. ಆ ಒಂದಷ್ಟೊಂದು ತಂತ್ರಜ್ಞಾನ ತಂತ್ರಜ್ಞಾನ. ಆನಂತರ ಅಲ್ಲಿ ಅಲ್ಲಿ ದೇಶದಲ್ಲಿ ಅಂತ ಗಡಿ ಗಡಿ ಆಗಿದ್ದು ಅಥವಾ ಪ್ರತಿಯೊಂದು ಗಡಿ ಪ್ರದೇಶಕ್ಕೂ ಅವ್ರದ್ದು ಗಡಿ ಭಾಗದಲ್ಲಿ ಸಿ ಸಿ ಟಿ ಕ್ಯಾಮ್ರಾ ನಾವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನಮ್ಮ ದೇಶದಲ್ಲಿ ಅಂಥ ವ್ಯವಸ್ಥೆ ಆಗ್ಬೋದಾ ಅಂತೇಳಿ. ಯಾಕೆಂದ್ರೆ ಒಂದು ಸಿ ಸಿ ಟಿ ಕ್ಯಾಮ್ರಾ ಅಂತ ಹೇಳಿದ್ರೆ ಜೂಮ್ ಮಾಡಿದೊಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಆಗುವಷ್ಟು ಅಂಥದ್ದು ಒಂದು ಕ್ಯಾಮ್ರಾ ವ್ಯವಸ್ಥೆನ ಹಾಕೊಂಡಿದ್ದಾರೆ. ಆ ಅಷ್ಟೊಂದು ಮುಂದುವರಿದ ದೇಶ. ನಮ್ಮ ದೇಶದ ಒಬ್ಬ ಅಧಿಕಾರಿ ಹೀಗೆ ಗಾಡಿ ಹೊಡ್ಕೊಂಡು ಹೋಗ್ತಿರ್ಬೇಕಾದ್ರೆ ರೋಡ್ ಪಕ್ಕ ಇರುವಂಥ ಡಿವೈಡರ್ ಹೋಗಿ ಹೊಡ್ಕೊಂಡ ಹೊಡ್ಕೊಂಡು ಹೋದ ನಂತರ ಒಂದು ಎರಡು ಗಂಟೆನೂ ಆಗಿಲ್ಲ, ಅಧಿಕಾರಿ ವಾಪಸ್ ಕ್ಯಾಂಪಸ್ ಬಂದ. ಬಂದ ನಂತರ ಅವರು ಎರಡು ಗಂಟೆ ಒಳಗಡೆ ಅಲ್ಲಿಂದ ಇಸ್ರೇಲ್ ಪೊಲೀಸರು ಬಂದುಬಿಟ್ರು. ಏನಪ್ಪ ಅಂತ ಹೇಳ್ತೀನಿ, ಇಲ್ಲ ನಿಮ್ಮೊಬ್ಬರ ಅಧಿಕಾರಿ ಹೀಗೆ ಮಾಡ್ಕೊಂಡು ಹೋಗಿದ್ದಾರೆ, ಡಿವೈಡ್ ಹೊಡ್ಕೊಂಡು ಹೋಗಿದ್ದಾರೆ. ಸರಿ, ಹಾಗಾದರೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಪೊಲೀಸ್ ಸ್ಟೇಷನ್ ಹೋಗೋಣ ಅಂತ ಹೇಳ್ತೀನಿ. ಬೇಡ, ಹಾಗಾದ್ರೆ ನಾನು ಆರ್ಮಿ ಅಧಿಕಾರಿ ಹಾಗೀಗೆ ಅಂತ ಹೇಳ್ತೀನಿ.
ಸರಿ, ಹಾಗಾದ್ರೆ ಫೈನ್ ಮಾಡಿ ಅಂತೇಳಿ. ಫೈನ್ ಮಾಡಿದ್ರೆ ಒಂದು ಸಾವಿರ ಡಾಲರ್ ಅಂತ ಹೇಳಿದ್ರೆ ಎಂಬತ್ತ್ಮೂರು ಸಾವಿರ ರೂಪಾಯಿ ನಮ್ಮ ಇಂಡಿಯನ್ ಕರೆನ್ಸಿಲಿ ಎಂಬತ್ತ್ಮೂರು ಸಾವಿರ ತಕ್ಷಣ ಕೊಡಲೇಬೇಕು. ಕೊಡಲಿಲ್ಲ ಅಂತ ಹೇಳಿದ್ರೆ ಮರ್ಯಾದೆ ಪ್ರಶ್ನೆ. ಎಲ್ಲಂತ ಹೇಳಿದ್ರೆ ಅವ್ರನ್ನ ಹೇಳ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾರೆ. ಆ ಒಂದು ಆ ಒಂದು ಪರಿಸ್ಥಿತಿ. ಯಾಕೆಂತ ಹೇಳಿದ್ರೆ ಈಗ ನಮ್ಮ ದೇಶದಲ್ಲಿ ನೋಡ್ತೀವಿ, ಪ್ರತಿಯೊಬ್ಬರಿಗೂ ಫ್ರೀಡಮ್, ನಾವೊಂದು ಸ್ವಾತಂತ್ರ್ಯ. ಆ ಆ ಒಂದು ದೇಶದಲ್ಲಿ ಆ ರೀತಿ ಇಲ್ಲ, ಸ್ವಾತಂತ್ರ್ಯವೂ ಇಲ್ಲ. ಯಾಕೆಂತ ಹೇಳಿದ್ರೆ ಸರ್ಕಾರ ಯಾವ ರೀತಿ ಇರ್ತದೆ, ಸಮಾಜ ಆಗುತ್ತೆ ಯಾವ ರೀತಿ, ಆ ರೀತಿ ನಡ್ಕೊಳ್ಳೇಬೇಕು. ಇಷ್ಟೇ ನನ್ನ ಮಾತು. ಕೊನೆಯಲ್ಲಿ ನನಗೆ ಸನ್ಮಾನಿದಂಥ ಸಂಘಟಕರಿಗೂ ಹಾಗೂ ಗಣ್ಯರಿಗೂ ನನ್ನ ಧನ್ಯವಾದ ತಿಳಿಸ್ತಾ ಒಂದು ಎರಡು ನಿಮಿಷ ಮಾಡಿಕೊಡ್ಲಿಕ್ಕೆ ಅವಕಾಶ ನೀಡಿದ ಸಂಘಟನೆ ನನ್ನ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್.
ಹಲೋ. ಶ್ರೀ ಕಿರಣ್ ಜಟ್ಟಿ ಪಟ್ಗಾರ್ ಅವರಿಗೆ ಧನ್ಯವಾದಗಳು.